ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಇವತ್ತು ಇದು ನನ್ನ ಕೈಯಲ್ಲಿರುವಂಥದ್ದು ಮಂಜಿಷ್ಟ ಬೇರು. ಮಂಜಿಷ್ಟ ಒಂದು ಇಂತಹ ಒಂದು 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 ಅದ್ಭುತವಾದ ಬೇರು ಸ್ನೇಹಿತರೆ ಮಂಜಿಷ್ಟ. ಇದು ಯಾವ ಕಾಯಿಲೆಗಾಗುತ್ತೆ ಅಂದರೆ ನಿಮ್ಮ ಚರ್ಮ ರೋಗಕ್ಕೆ, ಯಾವುದೇ ಥರದ ಒಂದು ಚರ್ಮ ರೋಗಕ್ಕೆ ಕಾಯಿಲೆಗೆ ಗುಣಪಡಿಸುವಂಥ ಒಂದು ಶಕ್ತಿ ಈ ಮಂಜಿಷ್ಟ ಬೇರಿಗಿದೆ. ಗ್ರಂಥಿಗೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಗ್ರ ಮಂಜಿಷ್ಟ ಬೇರಾದರೂ ಕೊಡಿ ಅಂತ ಹೇಳ್ಬೋದು, ಅಥವಾ ನೀವು ಪುಡಿನಾದರೂ ತೊಗೊಳ್ಬೋದು. ಅದು ಗ್ರಂಥಿಗೆ ಅಂಗಡಿಯಲ್ಲೇ ಕೇಳಬೇಕಾಗುತ್ತೆ. ಇದು ಅದ್ಭುತವಾದ ಒಂದು ಬೇರು. ಈ ಬೇರು ನಾವು ಚರ್ಮ ರೋಗಕ್ಕೂ ಉಪಯೋಗಿಸ್ಕೋಬೋದು. ಹಾಗೆ ಆಮೇಲೆ ಕಿಡ್ನಿಯಲ್ಲಿ ಕಲ್ಲಾದರೆ ಇದರ ಕಷಾಯ ಮಾಡಿ ಕುಡಿಬೋದು. ನೋಡಿ, ಈ ಥರ ಇರುತ್ತೆ, ತುಂಡು ತುಂಡು ಸಣ್ಣ ಬೇರು ಇರ್ತವೆ. ಇದನ್ನು ಕಷಾಯ ಮಾಡಿ ಕೂಡ ಕುಡಿಬೋದು. ಕಷಾಯ ಮಾಡಿ ಕುಡಿದ್ರೆ ಕಿಡ್ನಿಯಲ್ಲಿ ಕಲ್ಲಿದ್ದರೆ ಕರಗಿ ಹಾಗೆ ಕರಗಿ ಹೋಗುತ್ತೆ ಅದು, ಮತ್ತು ಮತ್ತೆ ಬರೋ ಚಾನ್ಸ್ ಇರಲ್ಲ ಅಂತ ಹೇಳ್ತಾರೆ. ಇದು ಆರೋಗ್ಯ ಆಯುರ್ವೇದದ ಒಂದು ಪುಸ್ತಕದಲ್ಲಿ ಓದಿದ ಒಂದಿದು ನಾನು ನಿಮಗೆ ನಿಮಗೆ ಹೇಳ್ತಾ ಇದ್ದೀನಿ. ಈ ಒಂದು ಚರ್ಮ ರೋಗಕ್ಕೆ ಏನು ಮಾಡಬೇಕು ಅಂದರೆ, ಗೋಮೂತ್ರದಲ್ಲಿ ಸಾಣೆಕಲ್ಲು ಮೇಲೆ ಗೋಮೂತ್ರ ಹಾಕಿ ಗೋಮೂತ್ರದಲ್ಲಿ ನಾವು ತೇದಬೇಕು. ಯಾವುದನ್ನು? ಬೇರನ್ನು, ಮಂಜಿಷ್ಟ ಬೇರನ್ನು ನಾವು ಗೋಮೂತ್ರ ಹಾಕಿ ನಾವು ಸಾಣೆಕಲ್ಲಲ್ಲಿ ತೇದಬೇಕು. ಅದು ಒಳ್ಳೆ ಕ್ರೀಮ್ ಬರ್ತದೆ. ಸಾ ಅಕಸ್ಮಾತ್ ನಿಮ್ಗೆ ಗೋಮೂತ್ರ ಸಮಯಕ್ಕೆ ಸಂದರ್ಭಕ್ಕೆ ಕರೆಕ್ಟಾಗಿ ಸಿಗಲಿಲ್ಲ ಅಂದರೆ ನೀವು ಅರಿಶಿಣದ ಪುಡಿ ನೀರನ್ನು ಮಾಡ್ಬೋದು. ಅರಿಶಿನ ಪುಡಿ ನೀರನ್ನು ಒಂದೇ ಒಂದು ಚಿಟಿಕೆ ಹಾಕಿ ಅರಿಶಿಣದ ಪುಡಿ ನೀರನ್ನು ಹಾಕಿ ನಾವು ಕಲಿಸ್ಕೊಂಡು ತೇದ್ಕೋಬೋದು. ಈಗ ನೋಡಿ, ಇದು ಅರ್ಶಿನ ಹಚ್ಚ ಅರಿಶಿನ ಕೊಂಬು ಗೊತ್ತಲ್ವ, ಅರಿಶಿನ ಕೊಂಬು ತೇದ್ತಾ ಇದ್ದೀನಿ. ಈ ಮಂಜಿಷ್ಟ ಬೇರು ಅರಿಶಿನ ಕೊಂಬು ಎರಡು ಸೇರಿ ಚೆನ್ನಾಗಿ ತೇದಬೇಕು. ಕರಗಿ ಕ್ರೀಮ್ ಆದಂಗೆ ಆಗುತ್ತೆ. ಗಂಧದ ಕಲ್ಲಲ್ಲಿ ತೇದಬೇಕು, ಸಾಣೆ ಕಲ್ಲು ಮೇಲೆ ತೇದಬೇಕು, ಬೇರೆ ಯಾವ ಕಲ್ಲು ಮೇಲೂ ತೇದಬಾರ್ದು. ಸಾಣೆ ಕಲ್ಲು ಮೇಲೇ ಗಂಧ, ಇದು ಮಂಜಿಷ್ಟ ಬೇರು, ಆಮೇಲೆ ಅರಿಶಿಣ ಕೊಂಬನ್ನು ಚೆನ್ನಾಗಿ ತೇದು ಒಂದು ಕ್ರೀಮ್ ಮಾಡ್ಕೊಳ್ಬೇಕು. ಒಂದು ಚಮಚಕ್ಕೆ ಆಗುವಷ್ಟು, ಅಂದರೆ ನಿಮ್ಮ ಒಂದು ಚರ್ಮಕ್ಕೆ ಎಷ್ಟು ಹಚ್ಚಬೇಕೋ ಅಷ್ಟನ್ನು ಮಾಡ್ಕೊಳ್ಳಿ. ಈಗ ತುಂಬ ಜಾಸ್ತಿ ಆಗಿದ್ದರೆ ಜಾಸ್ತಿ ಕ್ರೀಮ್ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಪುಡಿ ಇದು ತೇದಕ್ಕಾಗಲ್ಲ ಅಂದರೆ, ಪುಡಿನೇ ಸಪ ಲಭ್ಯ ಇಲ್ಲ ಅಂದರೆ ಬೇರು ತಂದ್ಕೊಬೋದು, ಪುಡಿನೂ ತಂದ್ಕೊಂಬಿಟ್ಟು ಪುಡಿನೂ ಕೂಡ ನೀವು ಕಲಸಿ ನೀರಲ್ಲಿ ಹಚ್ಬೋದು. ಅಂದರೆ ನೀರಲ್ಲಾರು ಕಲಿಸ್ಬೋದು, ಇಲ್ಲಂದರೆ ಗೋಮೂತ್ರದಲ್ಲಿ ಕಲಸಿದರೆ ಒಳ್ಳೆಯ ಪರಿಣಾಮ ಬೀರುತ್ತೆ. ನೋಡಿ, ಇಲ್ಲಿ ಪಕ್ಕದಲ್ಲಿ ಒಬ್ಬರು ಹೊಟ್ಟೆ ಮೇಲೆ ಒಂದು ಸ್ವಲ್ಪ ಆಗಿತ್ತು, ಇದನ್ನು ಹಚ್ಚಿ ಸುಮಾರು ಏಳು ಎಂಟು ದಿವಸ ಆಗಿದೆ, ಈಗ ಪೂರ ಹೋಗಿದೆ ಅಂತ ಹೇಳ್ತಾರೆ. ಅಲ್ಲಿ ಕಲೆ ಕೂಡ ಇತ್ತು ಅನ್ನೋ ಕಲೆ ಕೂಡ ಇರಲ್ಲ.
ಕೈ ರಿಂಗ್ ವರ್ಮ್ ಅಂತ ನೀವೇನು ಗಜಕರ್ಣ ಅಂತ ಹೇಳ್ತಾರೆ, ಎಲ್ಲಿ ಆ ಥರ ಇದೆ ಈ ಸ ಗಂಜಲದಲ್ಲಿ ಕಲ್ ತೇದಿದಾಗ ಸ್ವಲ್ಪ ಉರಿಯ ಅನ್ನೋ ಥರ ಆಗುತ್ತೆ. ಇದು ಮಾಮೂಲಿ ಅರಿಶಿನ ಪುಡಿ ನೀರಲ್ಲಿ ತೇದಿ ಕ ಹಚ್ಚಿದಾಗ ಅಷ್ಟು ಉರಿ ಅನಿಸಲ್ಲ. ಆದರೆ ನಿಮಗೆ ಎಲ್ಲಿ ಗಾಯ ಆಗಿದೆ, ರಿಂಗ್ ವರ್ಮು ಅಥವಾ ಕಜ್ಜಿ ಗಾಯ ಏನಾದರೂ ಆಗಿದೆ ಅಂದರೆ ತೇದಿದ್ದನ್ನು ನೀವು ನೀಟಾಗಿ ಹಚ್ಚಬೇಕು, ಡ್ರೈ ಆಗೋ ಥರ. ಅಲ್ಲಿ ಪೂರ ಹಚ್ಚಿದರೆ ನಿಮಗೆ ಕಾಲು ಮೇಲಿದ್ದರೆ ಕಾಲು ಮೇಲೆ, ಕೈ ಮೇಲಿದ್ದರೆ ಕೈ ಮೇಲೆ, ಮುಖದ ಮೇಲೆ ಇದ್ದರೆ ಕೂಡ ಹಚ್ಬೋದು. ಎಲ್ಲಾದರೂ ಬೆನ್ನು, ಕಾಲು ಎಲ್ಲ ಕಡೆಯೂ ಇರುತ್ತೆ. ಅಂಥದ್ರಲ್ಲಿ ಎಲ್ಲಾದರೂ ಇದ್ದರೆ ನೀವು ಇದನ್ನು ತೇದಿ ದಿನನಿತ್ಯಕ್ಕೆ ಎರಡು ಬಾರಿನಾದರೂ ಮಾಡಿ, ಬೆಳಿಗ್ಗೆ ಸಂಜೆ. ಅಕಸ್ಮಾತ್ ಅಷ್ಟಕ್ಕೂ ಇಲ್ಲ ಅಂದರೆ ನೀವು ಒಂದು ಬಾರಿನಾದರೂ ಮಾಡಿ. ಹದಿನೈದು ದಿವಸ ಇಪ್ಪತ್ತು ದಿವಸದೊಳಗೆ ನಿಮಗೆ ಹೋಗಲಿಲ್ಲ ಅಂದರೆ ಹೇಳಿ, ಅಷ್ಟು ಚೆನ್ನಾಗಿ ವಾಸಿ ಆಗುತ್ತೆ. ಮಂಜಿಷ್ಟ ಬೇರಿಂದ ಚರ್ಮ ರೋಗಕ್ಕೆ ತುಂಬ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ನೋಡಿ ಗೊತ್ತಾಗುತ್ತೆ. ಹಾಗೆ ಇದೇ ಒಂದು ಚಮಚದಲ್ಲಿ ತೆಗೆದಿಟ್ಕೊಂಡು ಹಚ್ಚಿ. ಈಗ ಇನ್ನೊಂದು ಅಂದರೆ ಅದನ್ನು ಈ ಮಂಜಿಷ್ಟ ಬೇರಿಂದ ಮತ್ತೆ ಪುನಃ ಮತ್ತೊಂದು ಮಾಡೋದೇನು ಅಂದರೆ, ನೀರಿಟ್ಟಿದ್ದೀನಿ ಒಂದು ಚೊಂಬು ಒಂದು, ಅದಕ್ಕೆ ಈಗ ಒಂದು ನಾಲ್ಕೈದು ತುಂಡು ಮಂಜಿಷ್ಟ ಬೇರನ್ನು ಹಾಕೋಣ. ನಾಲ್ಕೈದು ತುಂಡು ಹಾಕಿದರೆ ಸಾಕು. ಆ ಮಂಜಿಷ್ಟ ಬೇರು ಈಗ ಒಂದು ಸ್ವಲ್ಪ ಬಿಸಿ ಆದರೆ ಕಲರು ಕಲರ್ ಬಿಡಲಿ ಬಿಡದಿರಲಿ, ಒಂದು ಮಂಜಿಷ್ಟ ಬೇರು ಹಾಕಿ ಒಂದು ಸ್ವಲ್ಪ ಕಾಯೋ ತನಕ ಬಿಟ್ಟು ಮುಖ ತೊಳಿಬೇಕು ಸ್ನೇಹಿತರೆ. ಇದರಲ್ಲಿ ನೀವು ಮುಖ ತೊಳೆದ್ರೆ ಅಲ್ಲಲ್ಲಿ ಸಣ್ಣ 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 ಗುಳ್ಳೆ, ಮೊಡವೆ, ಸಣ್ಣ ಸಣ್ಣ ಕಾಯಿಲೆ ಕಲೆಗಳು ಇದೆಲ್ಲನೂ ಮಾಯ ಆಗುತ್ತವೆ. ಆದರೆ ನೀವು ದಿನಕ್ಕೆ ಎರಡು ಬಾರಿ ಮುಖ ತೊಳಿಬೇಕು ಈ ನೀರಲ್ಲಿ. ನೀರಾಗಿದೆ, ಬಿಸಿ ಇದೆ, ಸ್ವಲ್ಪ ತಣ್ಣಗೆ ಬೆರೆಸ್ಕೊಳ್ಳಿ. ಬೆರೆಸ್ಕೊಂಡು ಇಲ್ಲಾಂದರೆ ಇದನ್ನೇ ತಣ್ಣಗಾಗೋ ತನಕ ಕಾಯಿರಿ. ತಣ್ಣಗಾದ ಮೇಲೆ ಈ ನೀರನ್ನು ಚೆನ್ನಾಗಿ ಮುಖ ತೊಳಿಬೇಕು ಇದರಲ್ಲಿ. ಆಗ ಬೇರು ತೆಗೆದಿಟ್ಕೊಂಡ್ರೆ ಮತ್ತೊಂದು ಸಾರಿ ಆಗುತ್ತೆ, ಅದು ಪೂರ ಏನು ಇದಾಗಿರಲ್ಲ. ಇದು ಒಂದು ಬೇರು ತಣ್ಕೊ ತೆಗೆದಿಟ್ಕೊಂಡ್ರೆ ಮತ್ತೆ ಮತ್ತೊಂದು ಸರಿ ಕೋ ಮತ್ತೊಂದು ಚೊಂಬು ನೀರು ಹಾಕಿ ಕುದಿಸ್ಕೋಬೋದು. ಮೂರು ಸರಿ ಕೂಡ ತೊಳೆಯೋರು ಇದ್ದಾರೆ. ಮುಖ ಫ್ರೆಶ್ಶಾಗಿ ಆಗುತ್ತೆ ತೊಳೆದ್ರೆ. ಗಾಯ, ಮುಖದಲ್ಲಿ ಕಲೆ, ಎಣ್ಣೆ ಅಂಶ, ಗಾಯ ಅಥವಾ ಬೇರೆ ಯಾವುದೇ ಕಲೆಗಳಿದ್ದರೆ ಎಲ್ಲವೂ ಮಾಯ ಆಗ್ತವೆ ಸ್ನೇಹಿತರೆ. ಅದನ್ನು ನೀರನ್ನು ಬಿಸಿ ಮಾಡಿ ನಾಲ್ಕೈದು ಚಕ್ಕೆ ಹಾಕಿ ಚೆನ್ನಾಗಿ ಕುದಿಸಿ ಮುಖ ತೊಳಿಬೇಕು. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮಂಜಿಷ್ಟ ಬೇರಿನ ಅದ್ಭುತವಾಗಿ ಕೇಳಿದ್ರಲ್ಲ, thank you.